ನಮಸ್ಕಾರ ಸ್ನೇಹಿತರೆ, ಇದು ದೃಷ್ಟಿ ಗ್ರಾಮ ಶಿಕ್ಷಕ ಶೈಕ್ಷಣಿಕ ಶಾಲೆ VVSM academy. ನಾನು Veerabhadraiah Demaiah. ಯಥಾ ಪ್ರಕಾರ ನಮ್ಮ ಶೈಕ್ಷಣಿಕ ಶಾಲೆಯ ಕಡೆಯಿಂದ ಕರ್ನಾಟಕದ ಕನ್ನಡ ಮಾಧ್ಯಮದ ಹುಡುಗರಿಗೆ, ಮಕ್ಕಳಿಗೆ, ಓದೋ ಮಕ್ಕಳಿಗೆ, ಓದೋ ಹುಡುಗರಿಗೆ ಇದೊಂದು ಶೈಕ್ಷಣಿಕ ಶಾಲೆ. ಇಲ್ಲಿ ನಾವು ಕಾರ್ಬೋಹೈಡ್ರೇಟ್ಗಳ ರಚನೆಯನ್ನು ನಾವು ಇವತ್ತಿನ ದಿವಸ ತಿಳ್ಕೊಳ್ಳೋಣ ಸ್ನೇಹಿತರೆ. ಕಾರ್ಬೋಹೈಡ್ರೇಟ್ಗಳ ರಚನೆ ಬನ್ನಿ. ಗ್ಲೂಕೋಸ್ ನೋಡಿ ಹೇಗಿರ್ತದೆ. ಇದೊಂದು ಗ್ಲೂಕೋಸ್ ರಚನೆ ನೇರ ಸರಪಳಿಯ ರೂಪದಲ್ಲಿರ್ತದೆ. ಡಿ ಗ್ಲೂಕೋಸು, ಎಲ್ ಗ್ಲೂಕೋಸು, ಈ ಒಂದು ಹಾವರಾತ್ ಪ್ರೊಜೆಕ್ಷನ್ ಗ್ಲೂಕೋಸ್ ಸರಪಳಿ, ಸುಕ್ರೋಸ್, ಇದು ಸುಕ್ರೋಸ್ ರಚನೆ. ಇದು ನೇರ ಸರಪಣಿಯಿಂದ ಕೂಡಿರ್ತಕ್ಕಂಥ ಡಿ ಗ್ಲೂಕೋಸು ಮತ್ತು ಎಲ್ ಗ್ಲೂಕೋಸು. ಇದು ಸ್ಕೆಲಿಟನ್ ಸ್ಟ್ರಕ್ಚರ್ ಅಂತೀವಿ. ಡಿ ಗ್ಲೂಕೋಸು ಆರ್ಡೋಸ್ ಅಂತ ಕರಿತೀವಿ ಅಥವಾ ಆರ್ಡೋ ಹೆಕ್ಸೋಸ್ ಅಂತ ಕರಿತೀವಿ, ಮತ್ತು ಡಿ ಫ್ರುಕ್ಟೋಸ್ನ ಕೀಟೋ ಹೆಕ್ಸೋಸ್ ಅಂತ ಕರಿತೀವಿ. ಸ್ನೇಹಿತರೆ, ಇಲ್ಲಿ ಗ್ಲೂಕೋಸ್ ಮತ್ತು ಫ್ರುಕ್ಟೋಸ್ಗಿರ್ತಕ್ಕಂಥ ವ್ಯತ್ಯಾಸ ಏನಪ್ಪ ಅಂದರೆ, ನೋಡಿ ಇಲ್ಲಿ ಆಲ್ಡಿಹೈಡ್ ಗ್ರೂಪ್ ಇರ್ತದೆ. ಇದು ಮೇಲಿನ ಭಾಗವನ್ನು ಗಮನಿಸಿ ನೋಡಿ, ಇದು ಆಲ್ಡಿಹೈಡ್ ಗ್ರೂಪ್. ಈ ಆಲ್ಡಿಹೈಡ್ ಗ್ರೂಪ್ ಇರೋದ್ರಿಂದ ನಾವು ಇದನ್ನು ಡಿ ಗ್ಲೂಕೋಸ್ ಅಥವಾ ಆರ್ಡೋ ಹೆಕ್ಸೋಸ್ ಅಂತ ಕರಿತೀವಿ. ಮತ್ತು ಎಪಿಮರ್ಸ್ ಅಂತಂದರೆ ಏನಪ್ಪ ಅಂದರೆ ಡಿಫರೆಂಟ್ ಕಾನ್ಫಿಗರೇಷನ್ಸು. ಒಂದು ಕಾರ್ಬನ್ ಇಂಗಾಲದ ಅಣುವಿನಲ್ಲಿ ಡಿಫರೆಂಟ್ ಕಾರ್ಬನ್ ಆಟಮ್ಸು ಇರ್ತದೆ. ಇದನ್ನು ನಾವು ಎಪಿಮರ್ಗಳು ಅಂತ ಕರಿತೀವಿ. ಈ ಒಂದು ಇದನ್ನು ಗಮನಿಸಿದಾಗ ಆರ್ಡೋಸಸ್ಸು ಮತ್ತು ಕೀಟೋಸುಗಳಿಗೆ ವ್ಯತ್ಯಾಸವನ್ನು ನಾವು ತಿಳ್ಕೊಳ್ಳೋಣ. ಟ್ರಯೋಸ್ ಅಂದರೆ 3, ಟೆಟ್ರೋಸ್ ಅಂದರೆ 4, ಪೆಂಟೋಸ್ ಅಂದರೆ 5, ಹೆಕ್ಸೋಸ್ ಅಂದರೆ 6, ಹೆಪ್ಟೋಸ್ ಅಂದರೆ 7. ಇವು ಆರ್ಡೋಸು. ಇವನ್ನ ನಾವು ತಿಳ್ಕೊಳ್ತೀವಿ. ಇವನ್ನ ನಾವು ನಿಧಾನವಾಗಿ ಮುಂದಿನ ತರಗತಿಗಳಲ್ಲಿ ತಿಳ್ಕೊಳ್ಳೋಣ. ಏನು ಎಪಿಮರ್ಸ್ ಅಂತಂದರೆ ಏನು? ಎಪಿಮರ್ಸ್ ಆಲ್ಡಿಹೈಡ್ ಗುಂಪನ್ನು ಹೊಂದಿರತಕ್ಕಂತಹ ಈ ಒಂದು ಕಾರ್ಬೋಹೈಡ್ರೇಟ್ಗಳ ರಚನೆ. ಸ್ಟೇಪಲ್ ಫುಡ್ಸ್ ದಿನನಿತ್ಯದ ಬಳಕೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಮಾಲು ಹೋದರೆ ಇವೆಲ್ಲ ನೋಡ್ತೀವಿ ಸ್ನೇಹಿತರೆ. ಏನು ಬೇಕು ನಿಮಗೆ? ಈಗಿನ ಆಧುನಿಕ ಪ್ರಪಂಚದಲ್ಲಿ ಅನೇಕ ರೀತಿಯ ಸೆಲ್ಯುಲೋಸ್ ಇರ್ತಕ್ಕಂತಹ ಈ ಒಂದು ವೈವಿಧ್ಯಮಯ ತರಕಾರಿಗಳು, ವೈವಿಧ್ಯಮಯ ಕಾರ್ಬೋಹೈಡ್ರೇಟ್ಗಳನ್ನು ಇರ್ತಕ್ಕಂಥ ನಾವು ಪ್ರಪಂಚದಾದ್ಯಂತ ಈ ಒಂದು ಸೆಲ್ಯುಲೋಸ್ ಇರ್ತಕ್ಕಂಥ ಆಹಾರ ಸಾಮಗ್ರಿಗಳನ್ನು ನಾವು ಸಸ್ಯ ಪ್ರಪಂಚದಲ್ಲಿ ನಾವು ನೋಡ್ತೇವೆ ಸ್ನೇಹಿತರೆ. ಪಿಷ್ಟ ಪಾಲಿಸೆಕರೈಡ್ ಜೈವಿಕ ವಿಘಟನೀಯ ನೈಸರ್ಗಿಕ ಕಾರ್ಬೋಹೈಡ್ರೇಟ್. ಸ್ನೇಹಿತರೆ, ಪಿಷ್ಟ ಪಾಲಿಸೆಕರೈಡು ಜೈವಿಕ ವಿಘಟನೀಯ ನೈಸರ್ಗಿಕ ಕಾರ್ಬೋಹೈಡ್ರೇಟ್ ಆಗಿದ್ದು ಸಸ್ಯಗಳಲ್ಲಿ ಶಕ್ತಿ ಸಂಗ್ರಹಕವಾಗಿ ಎನರ್ಜಿ ಸ್ಟೋರಿಂಗ್ ನಿರ್ವಹಿಸುತ್ತದೆ. ಸಸ್ಯಕ್ಕೆ ಮೀಸಲು ಆಹಾರ ಪೂರೈಕೆ ಇದು ರಿಸರ್ವ್ ಫುಡ್ ಇದನ್ನು ನಿರ್ವಹಣೆ ಮಾಡ್ತದೆ. ಆಮೇಲೆ ಪಿಷ್ಟ ದ್ವಿತೀಯ ರಾಸಾಯನಿಕ ಕ್ರಿಯೆಯಲ್ಲಿ ದ್ವಿತಿ ಸಂಶ್ಲೇಷಣೆ ಕ್ರಿಯೆ. ಏನು ದ್ವಿತಿ ಸಂಶ್ಲೇಷಣೆ ಕ್ರಿಯೆ ಅಂತಂದರೆ ಸಸ್ಯ ಸಾಮ್ರಾಜ್ಯದ ವಿಶೇಷವಾದ ಒಂದು ಕ್ರಿಯೆ ದ್ವಿತಿ ಸಂಶ್ಲೇಷಣೆ ಕ್ರಿಯೆ. ಈ ದ್ವಿತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಸಸ್ಯ ಸಾಮ್ರಾಜ್ಯ ಸಸ್ಯಗಳು ಇಂಗಾಲದ ಡೈಆಕ್ಸೈಡನ್ನು ಮತ್ತು ನೀರನ್ನು ಪಡೆದುಕೊಂಡು ಬೆಳಕಿನ ಸಹಾಯದಿಂದ, ಸೌರಶಕ್ತಿಯಿಂದ, ಸೂರ್ಯನ ಬೆಳಕಿನಿಂದ ನಮಗೆ ಆಹಾರವನ್ನು ತಯಾರು ಮಾಡ್ತವೆ. ಮತ್ತು ಆಕ್ಸಿಜನ್ನನ್ನು, ಆಮ್ಲಜನಕವನ್ನು, ಪ್ರಾಣವಾಯುವನ್ನು ಕೊಡ್ತವೆ ಸ್ನೇಹಿತರ. ಆದ್ದರಿಂದ ಮರಗಿಡಗಳನ್ನು ಪೋಷಣೆ ಮಾಡಿ, ಮರಗಿಡಗಳನ್ನು ಪೋಷಣೆ ಮಾಡಬೇಕು, ಹಸಿರನ್ನು ಉಳಿಸ್ಬೇಕು ಸ್ನೇಹಿತರೆ. ಹಸಿರೇ ಉಸಿರು ಅಲ್ವೇ? ಹಸಿರೇ ಉಸಿರು. ಹಸಿರು ನೀವು ಕಾಪಾಡದೇ ಇದ್ದರೆ ಇವತ್ತಿನ ದಿವಸ ನಾವು ಮಾನವ ಕುಲಕ್ಕೆ ಕಂಟಕವಾಗಿರ್ತಕ್ಕಂಥ ಈ ಒಂದು ಆಧುನಿಕ ಪ್ರಪಂಚ ಭಾಳ ಕಷ್ಟ ಇದೆ. ನಾವೆಲ್ಲರಿಗೂ ಇವತ್ತಿನ ದಿವಸ ಮಾನವ ಕುಲ ಅಂದರೆ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಏನು ನೀವು what is that cultured, ಏನು ಕಲ್ಚರು, ನಾವು ಕಲ್ಚರ್ಡ್ ಪೀಪಲ್ಲು, ಕಲ್ಚರ್ಡ್ ಸೊಸೈಟಿ ಅಂತ ಏನು ಹೇಳ್ತೀವಿ, ಅವರೆಲ್ಲ ಏನು ಮಾಡ್ತಾ ಇದ್ದಾರೆ? ಮನೆಗೊಂದು ಗಿಡ ನೆಡ್ರಿ, ಮನೆಗೊಂದು ಗಿಡ ನೆಟ್ಟು ನಮ್ಮ ಹಸಿರೇ ಉಸಿರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ. ಇದು ನಮ್ಮ ಶೈಕ್ಷಣಿಕ ಶಾಲೆಯಲ್ಲಿ ಒಂದು ವಿಶೇಷವಾದ ಒಂದು ಪಾಠ ಪ್ರವಚನಗಳನ್ನು ಕೊಡ್ತಾ ಇದ್ದೀವಿ. ಇದನ್ನು ನಾವು ಫಾಲೋ ಮಾಡೋಣ. ದ್ವಿತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಆಮ್ಲಜನಕವನ್ನು ಕೊಡ್ತಕ್ಕಂತಹ ಈ ಸಸ್ಯ ಸಾಮ್ರಾಜ್ಯ ಪ್ರಾಣವಾಯು ಮಾನವ ಕುಲಕ್ಕೆ ಒಂದು ವರ. It is a boon.
ಆಯಿತು, ಪಾಲಿಸೆಕರೈಡ್ಗಳಲ್ಲಿ ನಾವು ಆಣ್ವಿಕ ತೂಕದ ವಸ್ತುಗಳು, ಸಂಯುಕ್ತಗಳು ಹೆಚ್ಚಿನ ಸಂಖ್ಯೆಯ ಮಾನೋಸ್ಯಾಕರೈಡ್ಗಳನ್ನು ರೂಪುಗೊಂಡಿರ್ತವೆ. ನೋಡಿ, ಫೈಬರ್, ಹೆಮಿಲೋಸು, ಪೆಕ್ಟಿನ್ ವಸ್ತುಗಳು ಇವೆಲ್ಲವೂ ಸಹ ನಾವು ಕಾರ್ಬೋಹೈಡ್ರೇಟ್ಗಳ ಸಾಲಿನಲ್ಲಿ ಓದ್ತೀವಿ. ಈ ಪಾಲಿಸೆಕರೈಡ್ ಉದಾಹರಣೆಗೆ ಚಿಟಿನ್ನು, ಸೆಲ್ಯುಲೋಸು, ಗ್ಲೈಕೋಜನ್ನು, ಸ್ಟಾರ್ಚ್ ಇವೆಲ್ಲವೂ ಸಹ ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೆಲ್ಯುಲೋಸ್ ಫೈಬರ್ನ ಸಾಮಾನ್ಯ ವಿಧಗಳಲ್ಲಿ ಇದೊಂದು. ಸೆಲ್ಯುಲೋಸ್ ಸಸ್ಯಕೋಶ ಗೋಡೆಗಳಲ್ಲಿ ಮುಖ್ಯ ಅಂಶ ಆಗಿದೆ. ನೋಡಿ, ಇದು ಸಸ್ಯಕೋಶದಲ್ಲಿ ಇದು microscopic structure. ಇದೊಂದು ಸೆಲ್ಯುಲೋಸ್ನ ಪಿಷ್ಟ ಗ್ಲೂಕೋಸ್ನ ಉದ್ದನ ಸರಪಳಿಯ ಹೊಂದಿದೆ. ಈ ಒಂದು ಮೈಕ್ರೋಬಯಾಟವನ್ನು ನೀವು ತಿಳ್ಕೊಳ್ಳಿ. ಸೆಲ್ಯುಲೋಸ್ ಫೈಬರ್ನ ಸಸ್ಯಗಳಲ್ಲಿರ್ತಕ್ಕಂಥ ಕಾರ್ಬೋಹೈಡ್ರೇಟ್ಗಳು ಇತರ ರಚನಾತ್ಮಕ ವಸ್ತುಗಳನ್ನು ಹೊಂದಿದೆ. ಮಾನವ ಕಿಣ್ವಗಳಿಗೆ ಇದು ಜೀರ್ಣವಾಗುವುದಿಲ್ಲ. ರಕ್ಷಣೆ ಮತ್ತು ರಚನಾತ್ಮಕ ಬೆಂಬಲವನ್ನು ಒದಗಿಸಲು ಈ ಫೈಬರ್. ಆಹಾರದಲ್ಲಿ ಧಾನ್ಯಗಳು, ಬೀಜಗಳು, ಹಣ್ಣುಗಳು, ತರಕಾರಿಗಳು, ದ್ವಿದಳ ಧಾನ್ಯಗಳು ಇವೆಲ್ಲವೂ ಸಹ ಕಾರ್ಬೋಹೈಡ್ರೇಟ್ ಸೆಲ್ಯುಲೋಸ್ ಫೈಬರ್ಗೆ ಸೇರ್ತವೆ ಸ್ನೇಹಿತರೆ. ಸೆಲ್ಯುಲೋಸ್ ಫೈಬರ್ ಈ ಮಾನವ ಕಿಣ್ವಗಳಿಗೆ ಇದು ಜೀರ್ಣ ಆಗೋದಿಲ್ಲ. ಅದಕ್ಕೆ ವಿಶೇಷವಾದ ಒಂದು ಕಿಣ್ವಗಳು ಬೇಕಾಗ್ತದೆ. ಈಗ ಈ ರಚನಾತ್ಮಕ ಬೆಂಬಲವನ್ನು ಒದಗಿಸಲು ಸಸ್ಯಗಳ ಫೈಬರನ್ನು ತಯಾರಿಸ್ತವೆ. ಸಸ್ಯವು ನೇರವಾಗಿ ನಿಲ್ಲಲು ಸಹಾಯ ಮಾಡುವ ದಪ್ಪ ಕಾಂಡಗಳು, ಗಟ್ಟಿಯಾದ ಬೀಜದ ಹೊಟ್ಟು ಮತ್ತು ಒಳಗೆ ಬೆಳೆಯುತ್ತಿರುವುದನ್ನು ರಕ್ಷಿಸುವ ಹಣ್ಣಿನ ಬಗ್ಗೆ ಯೋಚಿಸಿ. ಇವು ಫೈಬರ್ನಿಂದ ತುಂಬಿರ್ತವೆ. ನಮ್ಮ ಆಹಾರದಲ್ಲಿ ಧಾನ್ಯಗಳು, ಬೀಜಗಳು, ಹಣ್ಣುಗಳು, ತರಕಾರಿಗಳು ಮತ್ತು ದ್ವಿದಳ ಧಾನ್ಯಗಳಂಥ ಸಂಪೂರ್ಣ ಸಸ್ಯ ಆಹಾರಗಳಲ್ಲಿ ನಾವು ಫೈಬರನ್ನು ಕಾಣ್ತೇವೆ. ಉದಾಹರಣೆ, ಗೋಧಿ, ಬ್ರೊಕೋಲಿ, ಸೇಬುಗಳು ಸೇರಿದಂತೆ ಆಹಾರದಲ್ಲಿ ಫೈಬರ್ ಅಧಿಕವಾಗಿರ್ತಕ್ಕಂತಹ ಆಹಾರ ಸಸ್ಯಗಳು. ನೋಡಿ, ಸ್ಟಾರ್ಚು, ಸೆಲ್ಯುಲೋಸು, ಪೆಕ್ಟಿನ್ನು, ಗಮ್ಸು ಇವು ಸಸ್ಯ ಸಾಮ್ರಾಜ್ಯದ ಪಾಲಿಸೆಕರೈಡ್ಗಳು. ಇವುಗಳ ರಚನೆಗಳು ಹೀಗಿರ್ತವೆ ನೋಡಿ. ಇವೆಲ್ಲ ರಚನೆಗಳು. ಈ ರಚನೆಗಳನ್ನು ಪ್ರಾಕ್ಟೀಸ್ ಮಾಡಬೇಕು. ರಂಗೋಲಿ ಪ್ರಾಕ್ಟೀಸ್ ಮಾಡ್ದಂಗೆ ಹೆಣ್ಮಕ್ಳು ರಂಗೋಲಿ ಪ್ರಾಕ್ಟೀಸ್ ಮಾಡಲ್ವೇನ್ರಿ? ಹಾಗೆ ಇವನ್ನ ಗಂಡು ಮಕ್ಕಳು ರಂಗೋಲಿ ಸಹ ಪ್ರಾಕ್ಟೀಸ್ ಮಾಡ್ದಂಗೆ ಹೆಣ್ಮಕ್ಳು ಪ್ರಾಕ್ಟೀಸ್ ಮಾಡಬೇಕು ರಂಗೋಲಿ ಇದೊಂಥರ. ಸೆಲ್ಯುಲೋಸ್ ಎಲ್ಲ ಸಸ್ಯಗಳ ಮುಖ್ಯ ರಚನಾತ್ಮಕ ಪಾಲಿಸೆಕರೈಡ್, ಜೀವಕೋಶದ ಗೋಡೆಗಳ ಮುಖ್ಯ ಅಂಶ ಇದು. ಮತ್ತು ಬೀಟಾ ಗ್ಲೂಕೋಸ್ ಪಾಲಿಮರ್ ಆಗಿರ್ತದೆ. 1,4 ಗ್ಲೈಕೋಸಿಡಿಕ್ ಬಂಧಗಳಿಂದ ಕೂಡಿರ್ತದೆ. ರಾಸಾಯನಿಕ ಬಂಧ 1,4 ಗ್ಲೈಕೋಸೈಡಿಕ್ ಬಂಧ, 1,4 ಗ್ಲೈಕೋಸೈಡಿಕ್ ಬಂಧ ತುಂಬ ವಿಶೇಷವಾಗಿರ್ತದೆ. ಈ ಜೀವಕೋಶದ ಗೋಡೆಗಳ ಮುಖ್ಯ ಅಂಶ ಆಗಿರ್ತದೆ. ಇದನ್ನು ನೀವು ಗಮನಿಸಬೇಕು ಸ್ನೇಹಿತರೆ. ಉದಾಹರಣೆಗೆ ಈ ಉದ್ದವಾದ ಪಾಲಿಮರ್ ಸರಪಳಿಗಳಲ್ಲಿ ಬಿಗಿಯಾಗಿ ಪ್ಯಾಕ್ ಮಾಡಾಗಿರ್ತದೆ. ಇದು ಇನ್ನೊಂದೇನಪ್ಪ ಅಂತಂದರೆ, ಸೆಲ್ಯುಲೋಸ್ನಲ್ಲಿರುವ ಬಂಧ ಮಾನವನ ಜೀರ್ಣಕಾರಿ ಕಿಣ್ವಗಳಿಂದ ಇರ್ತದೆ. ಇಲ್ಲಿ ಸಸ್ಯಾಹಾರಿಗಳಾದ ಹಸುಗಳು, ಕೋಲಗಳು, ಎಮ್ಮೆಗಳು ಮತ್ತು ಕುದುರೆಗಳು ಫೈಬರ್ ಸಮೃದ್ಧವಾಗಿರೋ ಸಸ್ಯವಸ್ತುವನ್ನು ಜೀರ್ಣಗೊಳಿಸಲು ಅವುಗಳ ಹೊಟ್ಟೆಯಲ್ಲಿರುವ ವಿಶೇಷ ಸಸ್ಯವರ್ಗವನ್ನು ಬಳಸಿಕೊಂಡು ಆಹಾರ ಮೂಲವಾಗಿ ಬಳಸಲು ಸಮರ್ಥವಾಗಿವೆ. ಮನುಷ್ಯ ಒಬ್ಬನು ಬಿಟ್ಟು ಎಲ್ಲ ಈ ಪ್ರಾಣಿಗಳು, ಅದೇ ಪ್ರಾಣಿಗಳು ಅಂತಂದರೆ ನಿಮ್ಮ ಹಸುಗಳು, ಎಮ್ಮೆಗಳು, ಕೋಲಗಳು ಮತ್ತು ಕುದುರೆಗಳು, ಇವೆಲ್ಲವೂ ಸಹ ಈ ಸೆಲ್ಯುಲೋಸನ್ನು ಜೀರ್ಣ ಮಾಡ್ಕೊಳ್ಳೋಕ್ಕೆ ಅವುಗಳ ಕರುಳಿನಲ್ಲಿ ವಿಶೇಷವಾಗಿ ಕಿಣ್ವಗಳು ಇರ್ತವೆ. ನೋಡಿ, ಇದೊಂದು ರಚನೆ, ಸೆಲ್ಯುಲೋಸ್ ರಚನೆ. ಈ ಸೆಲ್ಯುಲೋಸ್ ರಚನೆ ಉತ್ತಮವಾದದ್ದು. ಸೆಲ್ಯುಲೋಸ್ ಫೈಬರ್ಸು ಜೀವಕೋಶದ ಗೋಡೆಗಳಲ್ಲಿ ಇವಿರ್ತವೆ. ಇದು ಫೈಬರ್ಸ್, ಸೆಲ್ಯುಲೋಸ್ ಫೈಬರ್ಸ್ ಅಂತ ಕರಿತೀವಿ. ಸ್ನೇಹಿತರೆ, ಸೆಲ್ಯುಲೋಸ್ ಅತ್ಯಂತ ಮುಖ್ಯವಾದ ರಚನಾತ್ಮಕವಾಗಿದೆ ಮತ್ತು ಬೀಟಾ 1,4 ಗ್ಲೈಕೋಸಿಡಿಕ್ ರಾಸಾಯನಿಕ ಬಂಧ ಮೈಕ್ರೋಫೈಬ್ರಿಲ್ ಸಮಾನಾಂತರವಾಗಿ ಜೋಡಿಸಿರ್ತದೆ. ಸ್ನೇಹಿತರೆ, ಸೆಲ್ಯುಲೋಸ್ ಪ್ರಕೃತಿಯಲ್ಲಿ ಹೇರಳವಾಗಿರುವ ಕಾರ್ಬೋಹೈಡ್ರೇಟ್ ಆಗಿದೆ. ನೋಡಿ, ಈ ಸೆಲ್ಯುಲೋಸು ಈ ಪ್ರಕೃತಿಯಲ್ಲಿ, ಸಸ್ಯ ಸಾಮ್ರಾಜ್ಯದ ಪ್ರಕೃತಿಯಲ್ಲಿ ವಿಶೇಷವಾದ ಸ್ಥಾನಮಾನವನ್ನು ಹೊಂದಿರತಕ್ಕಂಥ ಈ ಸೆಲ್ಯುಲೋಸ್ಗೆ ತನ್ನದೇ ಆದ ರಚನೆ ಇರ್ತದೆ. ಈ ಚಿತ್ರವನ್ನು ಗಮನಿಸಿ. ಈ ಒಂದು microscopic structure, macroscopic structure, wood metre, ಇದು ಮ್ಯಾಕ್ರೋಸ್ಕೋಪಿಕ್ ಕಣ್ಣಿಗೆ ಕಾಣಿಸ್ತದೆ. ಆಮೇಲೆ ಫೈಬರ್ಸ್ ಇನ್ ವುಡ್ ಮ್ಯಾಟ್ರಿಕ್ಸ್, ಇದು ಸಹ ಕಷ್ಟಪಟ್ಟು ಕಣ್ಣಿಗೆ ಕಾಣಿಸುತ್ತೆ. ಮಿಲಿಮೀಟರು ಸೆಲ್ಯುಲೋಸ್ ಫೈಬರು, ಇದು ಸಹ ಕಣ್ಣಿಗೆ ಕಾಣಿಸುತ್ತೆ. ಧೂಳ್ರಿ, ಒಟ್ಟು ಧೂಳು ಇದು ಮಿಲಿ. ಆಮೇಲೆ ಮೈಕ್ರೋಫೈಬ್ರಿಲ್ಸ್, ಇದು ಕಣ್ಣಿಗೆ ಕಾಣಿಸೋದಿಲ್ಲ. ಈ ಮೈಕ್ರೋಫೈಬ್ರಿಲ್ಸು ನಮ್ಮ ಸೂಕ್ಷ್ಮವಾಗಿ ನೋಡಿದ್ರೆ ಸೂಕ್ಷ್ಮ ಮೈಕ್ರೋಸ್ಕೋಪು, ಸೂಕ್ಷ್ಮ ಯಂತ್ರ, ಮೈಕ್ರೋಸ್ಕೋಪ್, ನ್ಯಾನೋಫೈಬ್ರಿಲ್ಸ್, ಆಮೇಲೆ ಮಾಲಿಕ್ಯುಲರ್ ಸ್ಟ್ರಕ್ಚರ್ಸ್, ಇದು ಆಮ್ಸಾಮ್ ಯೂನಿಟ್ಸ್. ಸೂಕ್ಷ್ಮದರ್ಶಕದಲ್ಲಿ ನೋಡಿದಾಗ ಇವೆಲ್ಲ ರಚನೆಗಳನ್ನು ನಾವು ನೋಡಬಹುದು ಸ್ನೇಹಿತರೆ. ಸೆಲ್ಯುಲೋಸ್ ಭೂಮಿಯ ಮೇಲೆ ಹೇರಳವಾಗಿ ಕಾಣ್ತಕ್ಕಂತಹ ಒಂದು ಬಯೋಪಾಲಿಮರ್. ಇದು 98%, 98% ಸೆಲ್ಯುಲೋಸು ಹೊಂದಿರ್ತದೆ. ಇದಲ್ಲದೆ ಮರದಲ್ಲಿ ಸೆಲ್ಯುಲೋಸ್ ಕೂಡ ಇರ್ತದೆ. ಪ್ರಾಣಿ ಜೀವಕೋಶಗಳು ಜೀವಕೋಶದ ಗೋಡೆಯನ್ನು ಹೊಂದಿಲ್ಲವಾದರೂ ಸೆಲ್ಯುಲೋಸ್ ಕೆಲವು ಪ್ರಾಣಿ ಜಾತಿಗಳಲ್ಲಿ ಕಂಡುಬರ್ತದೆ. ಇದು ಸಮುದ್ರದಲ್ಲಿ ಕಂಡುಬರುವ ಅಕಶೇರುಕ ಪ್ರಾಣಿಗಳಾದ ಟ್ಯೂನಿಕೇಟ್ ಚಿಪ್ಪುಗಳಲ್ಲಿ ದೊರೆಯುತ್ತದೆ. ಸ್ನೇಹಿತರೆ, ಈ ಒಂದು ಸೆಲ್ಯುಲೋಸ್ ಭೂಮಿಯ ಮೇಲೆ ಹೆಚ್ಚು ಹೇರಳವಾಗಿ ಸಿಗತಕ್ಕಂಥ ಒಂದು ಬಯೋಪಾಲಿಮರ್ ಅಂತ ಹೇಳಿದೆ ಆವಾಗಲೇ ನಾನು. ನೋಡಿ, ಈಗ ಇದನ್ನು ಹತ್ತಿರಿ ಸೆಲ್ಯುಲೋಸ್ ಅಂದರೆ ಇನ್ನೇನು, ವಿಶೇಷವಾಗಿ ಅದಕ್ಕೆ ಆಂಗ್ಲ ಭಾಷೆಯಲ್ಲಿ ಅದು ಹತ್ತಿ. ನಾವು ದಿನನಿತ್ಯ ನೋಡ್ತೀವಿ ಹತ್ತಿ. ಹತ್ತಿ ಬೆಳೆಯೋರಿಗೆ, ನಾವು ಹತ್ತಿ ಬೆಳೆಯೋ ಜನ, Challakere taluk, Chitradurga district black soil ಇರೋದ್ರಿಂದ ಭೂಮಿಯಲ್ಲಿ ಹತ್ತಿ ಬೆಳಿತೀವಿ. ನೋಡಿ, ಹತ್ತಿ ಹೇಗಿರುತ್ತೆ, ನಾವು ಸೂಕ್ಷ್ಮದರ್ಶಕ ಯಂತ್ರಕ್ಕೆ ಒಳಪಡಿಸಿದಾಗ, ಸೂಕ್ಷ್ಮದರ್ಶಕಕ್ಕೆ ಒಳಪಡಿಸಿದಾಗ ಕಾಣ್ತಕ್ಕಂಥ ಈ ಒಂದು ಸೆಲ್ಯುಲೋಸ್ ರಚನೆ, ಸಸ್ಯ ಕೋಶಗಳ ಕೋಶ ಗೋಡೆ ಇದು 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 ಹೀಗೆ ಇರ್ತದೆ. ಸೆಲ್ಯುಲೋಸ್ನ ಶುದ್ಧ ರೂಪ 98% ಅಂತ ಹೇಳಿದೆ. ಇದು ಸಸ್ಯಕೋಶಗಳ ಕೋಶಗೋಡೆ. ನೀವು ಬಯೋಪಾಲಿಮರ್ ಅಂತ ಹೇಳಿದೆ. ಈ ಬಯೋಪಾಲಿಮರು ಸೆಲ್ಯುಲೋಸ್, ಪಿಷ್ಟ, ಚಿಟಿನು, ಪ್ರೋಟೀನ್ಗಳು, ಪೆಪ್ಟೈಡ್ಗಳು, DNA ಮತ್ತು RNAಗಳು ಬಯೋಪಾಲಿಮರ್ಗಳಿಗೆ ಉದಾಹರಣೆ. ಬಯೋಪಾಲಿಮರ ಇದು, ಇದರಲ್ಲಿ ಕ್ರಮವಾಗಿ ಮಾನೋಮರ್ಗಳ ಘಟಕ, ಶರ್ಕರ, ಅಮೈನೋ ಆಸಿಡ್ಗಳು ಮತ್ತು ನ್ಯೂಕ್ಲಿಯೋಟೈಡ್ಗಳು. ನೋಡಿ, ಸೆಲ್ಯುಲೋಸ್ ಸಾಧಾರಣವಾದ ಬಯೋಪಾಲಿಮರ್ ಆಗಿರೋದ್ರಿಂದ ಜಗತ್ತಿನಲ್ಲಿ ಅತ್ಯಂತ ಜಟಿಲವಾದ ಜೈವಿಕ ಸಂಯುಕ್ತವಾಗಿದೆ. ಪ್ರತಿಶತ 30ರಷ್ಟು ಸಸ್ಯಭಾಗವೂ ಸೆಲ್ಯುಲೋಸ್ ಆಗಿರುವುದರಿಂದ ಹತ್ತಿಯಲ್ಲಿರುವ ಸೆಲ್ಯುಲೋಸ್ ಪ್ರಮಾಣ 90%, ಮರದಲ್ಲಿರುವ ಸೆಲ್ಯುಲೋಸ್ ಪ್ರಮಾಣ 50%. ನಮ್ಮ ಸಸ್ಯ ಸಾಮ್ರಾಜ್ಯದಲ್ಲಿ ಮರಗಳಲ್ಲಿ, ಗಿಡ ಮರಗಳಲ್ಲಿ ಕಾಣ್ತಕ್ಕಂಥ ಸೆಲ್ಯುಲೋಸು 50% ಇರ್ತದೆ. ಆದರೆ ಈ ಒಂದು ಎಲ್ಲಿ ಹತ್ತಿಯಲ್ಲಿ, ಈ ಹತ್ತಿಯಲ್ಲಿ ನಾವು ಕಾಟನ್ ಹತ್ತಿಯಲ್ಲಿ 90% ಸೆಲ್ಯುಲೋಸ್ ಇರ್ತದೆ ಸ್ನೇಹಿತರೆ. ಇನ್ನು ಸಸ್ಯ ಅಂಗಾಂಶಗಳಲ್ಲಿ ಮುಖ್ಯವಾಗಿರ್ತಕ್ಕಂಥ ಬೀಜಗಳಲ್ಲಿ, ಹಣ್ಣುಗಳಲ್ಲಿ, ತರಕಾರಿಗಳಲ್ಲಿ ಈ ಜೀವಸತ್ವಗಳು, ಪ್ರೋಟೀನ್ಗಳು ಮತ್ತು ಸೆಲ್ಯುಲೋಸ್ ಫೈಬರ್ ಅಂಶಗಳು ಸಹ ನಾವು ನೋಡ್ತೀವಿ ಸ್ನೇಹಿತರೆ. ಇವನ್ನೆಲ್ಲ ವಿಶೇಷವಾಗಿ ಸ್ಲೈಡ್ಗಳನ್ನು ನೋಡಿ ಅಭ್ಯಾಸ ಮಾಡಿ. ಮತ್ತು ಇದರ ರಚನೆ ನಾನು ಆವಾಗಲೇ ಹೇಳಿದೆ. ಈ ಒಂದು ರಚನೆ ಮೀಟರ್ನಲ್ಲಿ ವುಡ್ ಆರ್ ಪ್ಲ್ಯಾಂಟ್ಸು, ಸೆಂಟಿಮೀಟರ್ನಲ್ಲಿ ಫೈಬರ್ಸ್ ಇನ್ ವುಡ್ ಮ್ಯಾಟ್ರಿಕ್ಸು, ಮಿಲಿಮೀಟರ್ನಲ್ಲಿ ಸೆಲ್ಯುಲೋಸ್ ಫೈಬರು, ಮೈಕ್ರೋಮೀಟರ್ನಲ್ಲಿ ಮೈಕ್ರೋ ಫೈಬ್ರಿಲ್ಸ್ನಲ್ಲಿ ಇವೆಲ್ಲ ಸೂಕ್ಷ್ಮದರ್ಶಕಕ್ಕೆ ಕಾಣ್ತಕ್ಕಂಥ ವಿಶೇಷ ರಚನೆಗಳು ಸ್ನೇಹಿತರೆ. ಹತ್ತಿಯಲ್ಲಿರುವ ಸೆಲ್ಯುಲೋಸ್ ಪ್ರಮಾಣ 90% ಅಂತ ನಾನು ಹೇಳಿದೆ ಆವಾಗಲೇ. ಇದೊಂದು ವಿಶೇಷವಾದ ತರಗತಿ ನಿಮಗೆ ಕನ್ನಡ ಮಾಧ್ಯಮದಲ್ಲಿ. ಇನ್ನು ಜೀವರಸಾಯನಶಾಸ್ತ್ರದಲ್ಲಿ ಮುಖ್ಯವಾಗಿ ಸೆಲ್ಯುಲೋಸು ಯಾವ ರೀತಿ ತನ್ನ ಒಂದು ಕ್ರಿಯೆಯನ್ನು ಅಥವಾ ತನ್ನ ಕ್ರಿಯೆಗೆ ಒಳಪಡ್ತದೆ ಅಂತಂದಾಗ, ಈ ದೇಹಕ್ಕೆ ಹಸಿದ ದಿನಗಳನ್ನು ವ್ಯವಸ್ಥೆ ಮಾಡಲು ಈ ಕೊಬ್ಬಿನ ಮಡಿಕೆಗಳಲ್ಲಿ ಕೊಬ್ಬು ಶೇಖರಣೆ ಇವನ್ನೆಲ್ಲ ಸಹ ವಿಶೇಷವಾಗಿ ದೊಡ್ಡ ಕರುಳಿನಲ್ಲಿ ನಾವು ಈ ಒಂದು ಪಿಷ್ಟ ಮತ್ತು ಸೆಲ್ಯುಲೋಸ್ನಂತಹ ಕಾರ್ಬೋಹೈಡ್ರೇಟ್ಗಳನ್ನು ಜೀರ್ಣವಾಗುವುದಕ್ಕೆ, ಪಚನ ಮಾಡುವುದಕ್ಕೆ, ಪಚನ ಕ್ರಿಯೆಯಲ್ಲಿ ಕೆಲವು ಕಿಣ್ವಗಳು ಸಹ ನಮಗೆ ಸಹಾಯ ಮಾಡ್ತವೆ ನಮ್ಮ ದೇಹದಲ್ಲಿ. ಇದನ್ನು ವಿಶೇಷವಾದ ಜೀವರಸಾಯನಶಾಸ್ತ್ರದಲ್ಲಿ ತಿಳಿಯೋಣ ಸ್ನೇಹಿತರೆ. ಧನ್ಯವಾದಗಳು. ಇದು ದೃಷ್ಟಿಗ್ರಾಮ ಶಿಕ್ಷಕ ಶೈಕ್ಷಣಿಕ ಪಾಠಶಾಲೆ, VVSM academy, Kalyananagar, Bengaluru, camp Gopanahalli. ಒಮ್ಮೊಮ್ಮೆ ಊರಿಗೆ ಹೋದಾಗ ನಮ್ಮ ಹುಡುಗರಿಗೆ ಇವನ್ನೆಲ್ಲ ಹೇಳುವ ಅವಕಾಶ ಸಿಕ್ಕಾಗ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಭೇಟಿ ಮಾಡಿ ನಮ್ಮ ದೃಷ್ಟಿ ಗ್ರಾಮ ಶಿಕ್ಷಕ ಶೈಕ್ಷಣಿಕ ಶಾಲೆ, ಒಂದು ವಿಶೇಷ ಪಾಠಶಾಲೆ, ಕಲ್ಯಾಣ ನಗರ, ಬೆಂಗಳೂರು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಮತ್ತೊಮ್ಮೆ.